ಚುನಾವಣೆಗಳು ನಡೀತಾ ಇವೆ, ಸಮಸ್ಯೆಗಳು ಇಂದಿಗೂ ಹಾಗೆ ಇವೆ. ಬಡವರಿಗೆ ಪಕ್ಷಗಳು ಏನೂ ಮಾಡಿಲ್ಲ ಎಂದು ಬಹುಜನ ಪಾರ್ಟಿ ಪಕ್ಷದ ಮುಖಂಡರು ಪ್ರಶ್ನೆ ಮಾಡಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಜನಪ್ರತಿನಿಧಿ ಮತ್ತು ಸರ್ಕಾರಗಳು ತಮ್ಮ ಜವಾಬ್ದಾರಿಯನ್ನ ಸರಿಯಾಗಿ ನಿಭಾಯಿಸಿಲ್ಲ, ಇವತ್ತಿನ ಬಡತನ ತೀವ್ರ ಹೆಚ್ಚಳವಾಗಿದೆ ಎಂದು ವಾಗ್ದಾಳಿ ನಡೆಸಿದರು.
ಇವತ್ತು ದೇಶದಲ್ಲಿ ಚುನಾವಣೆ ನಡೀತಾ ಇದೆ. ಇದು ಒಂದು ಚುನಾವಣೆ ಅನ್ನೋದು ಒಂದು ಮಹಾಯುದ್ಧ. ನಾವು ಅದನ್ನು ಮಹಾ ಯುದ್ಧ ಅಂತ ಹೇಳ್ತೇವೆ. ಬೇರೆ ಬೇರೆ ಏನೇನು ಕರೀತಾರೆ ನಮಗೆ ಗೊತ್ತಿಲ್ಲ. ಈ ಯುದ್ಧ ಅಂದರೆ ಸೈನಿಕರು ಯುದ್ಧ ಮಾಡಬೇಕು, ಗೆಲ್ಲಬೇಕು, ಬೆನ್ನು ತೋರ್ಕೊಟ್ಟಿರ್ತಕ್ಕಂಥ ಒಂದು ಮಹತ್ತರವಾಗಿರ್ತಕ್ಕಂಥ ಒಂದು ಸಂವಿಧಾನ ಇದು. ಪ್ರಜೆಗೂ ಸುಮಾರು ಸ್ವಾತಂತ್ರ್ಯ ಬಂದು 75-76 ವರ್ಷ ಆಯಿತು. ಚುನಾವಣೆಗಳು ನಡೀತಾನೆ ಇದ್ದಾವೆ. ಆದರೂ ಕೂಡ ಸಮಸ್ಯೆಗಳು ಸಮಸ್ಯೆಗಳಾಗಿಯೇ ಉಳಿದಿವೆ. ಹಾಗಾದರೆ ಸಂವಿಧಾನದ ಉದ್ದೇಶ ಏನು? ಚುನಾವಣೆ ಪ್ರಜೆಗಳ ಪ್ರತಿನಿಧಿಗಳ ಉದ್ದೇಶ ಏನು? ಸರ್ಕಾರಗಳ ಜವಾಬ್ದಾರಿಗಳೇನು? ಪಕ್ಷಗಳು ಯಾಕೆ ಈ ಬಡವರಿಗೆ ಏನು ಮಾಡಲಿಲ್ಲ ಇಲ್ಲಿವರೆಗೂ ಅಂತಕ್ಕಂಥದ್ದನ್ನು ನಾವು ಇವತ್ತೇ ಚರ್ಚೆ ಮಾಡಬೇಕಾಗಿದೆ. ಇದಕ್ಕೆ ಬಹುಜನ ಸಮಾಜ ಪಾರ್ಟಿ ತನ್ನದೇ ಆಗಿರ್ತಕ್ಕಂಥ ಒಂದು ಸಿದ್ಧಾಂತ ಇಟ್ಟುಕೊಂಡು ಇವತ್ತೇ ಚುನಾವಣೆಗೆ ನಾವು ಕೂಡ ಪ್ರತಿಸ್ಪರ್ಧಿಯಾಗಿ ಇವತ್ತೇ ನಿಂತಿದ್ದೇವೆ. ಬಹುಜನ ಸಮಾಜ ಪಾರ್ಟಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗಿನಿಂದ ಹತ್ತಾರು ರಾಜಕೀಯ ಪಕ್ಷಗಳು ಇವತ್ತು ಈ ದೇಶವನ್ನು ಆಳಿದವೆ. ನಮ್ಮ ದೇಶ ಆಳಿದವೆ, ರಾಜ್ಯ ಆಳಿದವೆ, ಆಳ್ತನ ಇದ್ದಾವೆ. ಸರ್ಕಾರಗಳು ಇವ್ರ ಜವಾಬ್ದಾರಿ ಏನಿತ್ತು, ಯಾಕೆ ಈ ಸಮಸ್ಯೆ ಹಾಗೆ ಉಳಿದಿದ್ದಾವೆ? ಇದರಲ್ಲಿ ಭಾಳ ದಿನ, ಭಾಳ ವರ್ಷಗಳ ಕಾಲ ಕಾಂಗ್ರೆಸ್ ಏನು ಮಾಡಿದೆ? ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದರು, ಕಾಂಗ್ರೆಸ್ ಒಂದು ಉರಿಯುವ ಮನೆ, ಅದರಲ್ಲಿ ನೀವೇನಾದರೂ ಹೋದರೆ ಸುಟ್ಟು ಭಸ್ಮವಾಗ್ತೀರಿ ಅಂತೇಳಿ ಅವತ್ತಿನ ಕಾಲದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ. ಬಾಬಾ ಸಾಹೇಬ್ರ ಚಿಂತನೆಯಲ್ಲಿ ಕಾಂಗ್ರೆಸ್ ಯಾಕೆ ಉರಿಯುವ ಮನೆ, ಅದರಲ್ಲಿ ಹೋಗಿ ನೀವು ಭಸ್ಮ ಆಗ್ತೀರಿ ಅಂತ ಅಂದರೆ, ಒಬ್ಬ ಸಂವಿಧಾನ ಪಿತಾಮಹ ಮಹಾನಿಗೆ ಅಷ್ಟು ಮನಸ್ಸಿಗೆ ನೋವು ಆಯಿತು ಅಂತಂದರೆ ಇವರು ಅವ್ರನ್ನ ಯಾವ ಥರದಲ್ಲಿ ನಡೆಸ್ಕೊಂಡಿದ್ದಾರೆ ಅಂದರೆ, ಜಾತಿಗಳು, ಕೆಳವರ್ಗದ ಜಾತಿಗಳನ್ನು, ಒಬ್ಬ ಉನ್ನತ ಓದ್ಕೊಂಡಿರ್ತಕ್ಕಂಥವ್ರನ್ನ, ಒಬ್ಬ ಸಂವಿಧಾನ ಪಿತಾಮಹನ್ನ ಯಾವ ರೀತಿಯಲ್ಲಿ ಇವರು ನಡೆಸ್ಕೊಂಡಿದ್ದಾರೆ. ಬಡತನ ಇರಬಾರ್ದು, ಗರೀಬಿ ಹಠಾವ್ ಮಾಡ್ತೀವಿ ಅಂದರು. ಇವತ್ತು ಕೂಡ ಹೆಚ್ಚಾಗಿದೆ ಹೊರತು ಗರೀಬಿಗಳು ಕಡಿಮೆ ಆಗಲಿಲ್ಲ ಅಂತ ಹೇಳಿ ಆ ವರದಿಯಲ್ಲಿ ಭಾಳಷ್ಟು ಬರೆದು ಬಿಟ್ಟು ಇವರಿಗೆ ಮೀಸಲಾತಿಯನ್ನು ಕೊಡಬೇಕು, ಕೊಟ್ಟದ್ರ ಮುಖಾಂತರ ಅವ್ರನ್ನ ಅಪ್ಲಿಫ್ಟ್ ಮಾಡಬೇಕು ಅಂತ ಉದ್ಧಾರ ಮಾಡ್ತೇವೆ ಅಂತ ಹೇಳ್ತಾರೆ. ಇವತ್ತು ನೀವು ಚಿಂತನೆ ಮಾಡಿ, ಇವರು ಉದ್ಧಾರ ಆಗಿದ್ದಾರಾ ಅಂತಕ್ಕಂಥದ್ದನ್ನು ಚಿಂತನೆ ಮಾಡಿ. ಮೂರನೇದಾಗಿ ಇವ್ರು ಏನು ಮಾಡಿದರು, SC ST OBC ಅವರಿಗೆ ಮೀಸಲಾತಿ ಕೊಡೋ ವಿಷಯದಲ್ಲಿ ಸಾರ್ವಜನಿಕ ಉದ್ದಿಮೆಗಳು ಇದಲ್ಲ, ಸಾರ್ವಜನಿಕ ಉದ್ದಿಮೆಗಳನ್ನು ತೆಗೆದ್ರು. ಮಸೂದೆಯನ್ನು ಜಾರಿಗೆ ತಂದು ಸಾರ್ವಜನಿಕ ಉದ್ಯಮಗಳು, ಸಾರ್ವಜನಿಕ ಸರ್ವಿಸ್ ಸೆಕ್ಟರ್ಗಳನ್ನು ಮುಚ್ಚಿ ಹಾಕಿ ಛಿದ್ರ ಛಿದ್ರ ಮಾಡಿಬಿಟ್ಟು ಎಲ್ಲ ಪ್ರೈವೇಟ್ ಮಾಡಿಬಿಡ್ತಾನೆ ಪುಣ್ಯಾತ್ಮ. ಗಳನ್ನು ಉಳಿಸ್ಕೊಂತ ಬಂದ್ಬಿಟ್ರಿ ಇವರು ಕಾಂಗ್ರೆಸ್ನವರು. ಬ್ಯಾಕ್ಲಾಗ್ ಉಳಿಸ್ಕೊಂತ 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 ಬಂದು ಬ್ಯಾಕ್ಲಾಗನ್ನು ಫಿಲಪ್ ಮಾಡಬೇಕಾಗಿತ್ತು. ಆದರೆ ಅಲ್ಲಿ ಕೂಡ SC ST OBC ಧಾರ್ಮಿಕ ವರ್ಗಗಳಿಗೆ ಅನ್ಯಾಯ ಮಾಡಿಬಿಟ್ಟು ಇವರು ಆ ಬ್ಯಾಕ್ಲಾಗ್ ಹುದ್ದೆ.